Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಕನ್ನಡ ವಿಷಯದ ಭಾಗ ಒಂದರಲ್ಲಿನ ಎರಡನೇ ಪೂರಕ ಪಾಠವಾದ ಅವ್ವ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪಾಠವನ್ನು ಲಲಿತಾ ಕೊಟ್ರಪ್ಪ ಹೊಸ್ಪ್ಯಾಟಿರವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಲಲಿತಾ ಕೊಟ್ರಪ್ಪ ಹೊಸ್ಪ್ಯಾಟಿ. ಜನನ ಸಾವಿರದ ಒಂಬೈನೂರ ಅರವತ್ನಾಲ್ಕು. ಇವರ ಪೋಷಕರು ತಂದೆ ಕೊಟ್ರಪ್ಪ, ತಾಯಿ ನೀಲಮ್ಮ. ಇವರ ವೃತ್ತಿ ಇವರು ಮುಖ್ಯೋಪಾಧ್ಯಾಯಿನಿ. ಇವರು ಬರೆದಂತಹ ಕವನ ಸಂಕಲನಗಳು ಕಲ್ಪನಾಳಿಗೊಂದು ಎದೆಹಾಡು, ಹೂ ಮಾರುವ ಹುಡುಗಿ. ಇವರು ಬರೆದಂತಹ ಕಥಾ ಸಂಕಲನಗಳು ಪಟ್ಟಣಕ್ಕೆ ಬಂದ ಪುಟ್ಟಗುಬ್ಬಿ, ಮಳೆಯಾದಳು ನೀರ, ಗೆಳೆಕಾರ ಹಕ್ಕಿಗಳು, ಚಂದ್ರಚುಕ್ಕಿಗಳು. ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಕವಯಿತ್ರಿಯು ತಾಯಿಯ ಪಾದಕ್ಕೆ ಏನು ತರುತ್ತಾಳೆ? ಉತ್ತರ, ಕವಯಿತ್ರಿಯು ತಾಯಿಯ ಪಾದಕ್ಕೆ ಹೂವು ತರುತ್ತಾಳೆ. ಪ್ರಶ್ನೆ ಎರಡು, ಜಗತ್ತಿನಲ್ಲಿ ಮಿಗಿಲಾದುದು ಯಾವುದು? ಉತ್ತರ, ಜಗತ್ತಿನಲ್ಲಿ ಮಿಗಿಲಾದುದು ತಾಯಿಯ ಹರಕೆ. ಪ್ರಶ್ನೆ ಮೂರು, ತಾಯಿ ಮಗುವಿಗೆ ಏನನ್ನು ಕಲಿಸುತ್ತಾಳೆ? ಉತ್ತರ, ತಾಯಿ ಮಗುವಿಗೆ ವಿದ್ಯೆ, ಬುದ್ಧಿ, ಸಿದ್ಧಿಯನ್ನು ಕಲಿಸುತ್ತಾಳೆ. ಪ್ರಶ್ನೆ ನಾಲ್ಕು, ಮಗು ಬಿದ್ದಾಗ ತಾಯಿ ಹೇಗೆ ರಮಿಸುತ್ತಾಳೆ? ಉತ್ತರ, ಮಗು ಬಿದ್ದಾಗ ತಾನು ಓಡಿ ಬಂದು ಎತ್ತಿಕೊಂಡು ಸಂತೈಸಿ ರಮಿಸುತ್ತಾಳೆ. ಪ್ರಶ್ನೆ ಐದು, ತಾಯಿ ಮಗುವಿಗೆ ಏನನ್ನು ಕುಡಿಸುತ್ತಾಳೆ? ಉತ್ತರ, ತಾಯಿ ಮಗುವಿಗೆ ತನ್ನ ಎದೆಹಾಲನ್ನು ಕುಡಿಸುತ್ತಾಳೆ. ಹಾಗಾದರೆ ಮಕ್ಕಳೇ, ಈ ಪೂರಕ ಪಾಠದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.